ಸಮುದಾಯದ ಜನ್ರು ಅಂದ್ರೆ ಸಾ ವಾಲ್ಮೀಕಿ ಸಮುದಾಯದ ಜನರು ಹೌದ ವಾಲ್ಮೀಕಿ ಸಮುದಾಯದ ಅಷ್ಟೇ ಅಲ್ಲಾ ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಜನ ಬೆಂಬಲಿ ಸಮುದಾಯ ನಿಜಾ ಆ ಸಮಾಜ ಈ ಸಮಾಜದ ಮಗಳಾಗಿ ಹೆಮ್ಮೆ ಇದೆ ಬಟ್ ನಾನೀಗ ಎಲ್ಲಾ ಸಮಾಜನ ಒಳಗೊಂಡು ನಾನು ನನ್ ಕೆಲ್ಸವನ್ನ ಮಾಡ್ಬೇಕಾಗತ್ತೆ ಸೊ ಬಹಳ ಪ್ರೀತಿ ವಿಶ್ವಾಸ ನಮ್ ಮೇಲ್ ಇಟ್ಕೊಂಡಿದ್ದಾರೆ ಮತ್ತು ಬಹಳ ಸಾಕಷ್ಟು ಆ ಕೊಟ್ಟಿದ್ದೀನಿ ನಾನು ಸೊ ಮುಂದಿನ ದಿನಮಾನಗಳಲ್ಲಿ ಖಂಡಿತವಾಗಿ ಅವ್ರದ್ದು ಮನವಿಗಳಿವೆ ಸೊ ನಾನು ಖಂಡಿತವಾಗಿ ಮಾಡ್ತೀನಿ ಕ್ಯಾಂಪೇನ್ ಅದು ಐದು ವರ್ಷ ಏಳು ವರ್ಷದಿಂದ ನಡೀತಾ ಇದೆ ಸೊ ನೋಡೋಣ ಟೈಮ್ ಸಂದರ್ಭ ಬಂದಾಗ ಅದು ಸಾಕಷ್ಟು ಬೆಳವಣಿಗೆ ಆಗ್ತದೆ ಯಾವಾಗ್ಲೂ ಹೋಗ್ತಿರ್ತಾರೆ ರೆಗ್ಯುಲರ್ ಎಲ್ಲ ರಾಹುಲ್ ಗಾಂಧೀಜಿ ಅವರಾಯ್ತು ಖರ್ಗೆ ಸರ್ ಅವರ ಯಾವಾಗ್ಲೂ ರೆಗ್ಯುಲರ್ ಮೀಟ್ ಇಲ್ಲ ಇಲ್ಲ ಈಗ ಮೊನ್ನೆ ನಡೆದಂತ ಏನ್ ಇದ್ದೆ ಡಿಸೆಂಬರ್ ಅಲ್ಲಿ ಏನು ರಿಪೋರ್ಟ್ ಕೊಡ್ತೀನಿ ಅಂದಿದಾರೆಲ್ಲ ಸೊ ನೋಡೋಣ ಆ ಬೇಸಿಸ್ ಮೇಲೆ ಮುಂದಿನ ಡಿಸಿಷನ್ ತಗೋತಾರೆ ನಮ್ ಸೀನಿಯರ್ ಲೀಡರ್ಸ್